ಓ ಬಂದ್ರ? ಬನ್ನಿ. ಇವತ್ತು ಇಷ್ಟು ಚಳಿ ಐತೆ, ಆದ್ರೂ ನಮ್ಮ ಅಜ್ಜಿ ಹೊಲಕ್ಕೆ ಕರ್ಕೊಂಡು ಹೋಗ್ತೀನಿ ಅಂತಿದ್ದಾಳೆ. ನೋಡೋಣ ಬನ್ನಿ ಏನಾಗ್ತತೆ.
ಅತ್ತೆ, ಮಧ್ಯಾಹ್ನಕ್ಕೆ ಉಣ್ಣಕ್ಕೆ ಏನು ಮಾಡೋಣತ್ತೆ? ಏನು ಮಾಡ್ಬೇಕನ್ನೋದು ಗೊತ್ತಾಗ್ತಿಲ್ಲ, ಅದಕ್ಕೆ ನಿಮ್ಮನ್ನು ಕೇಳೋಣ ಅಂತ ಬಂದೆ. ಈಗ ಏನು ಮಾಡೋಣ ಹೇಳ್ರಿ ನೀವೇ. ಏ ದಿನ ನನ್ನ ಕೇಳ ಮಾಡ್ತೀಯನವ, ಏನೋ ಒಂದಿಟ್ಟು ಮಾಡಿಡುವಾಗ ಅತ್ಲಾಗೆ ಏನ ಉಂಡ್ರಾತು. ಅಯ್ಯ, ಹಿಂಗಂದ್ರೆ ಹಿಂಗತ್ತೆ? ಅವು ಕಾಳು ಮಾಡಿಟ್ಟು ಜೋಳ, ರಾಗಿ, ಗೋಧಿ ಮೂರು ಮಾಡಿಟ್ಟಿದ್ದೀನಿ. ಯಾರು ಹೋಗಿ ಜಿನ್ನಕ್ಕೆ ಹಾಕ್ಸ್ಕೊಂಬರಂಗಿಲ್ಲ. ಏನು ಮಾಡೋಣ? ನಾನು ಹೋಗಿ ಬರ್ತೀನಿ ಅತ್ಲಾಗೆ. ಈ ಹಾಳಾದ ಮಳೆ ಬಿಡುವಲ್ಲ ಏನಿಲ್ಲ, ಹಿಡ್ಕೊಂಬಿಡತ್ತೆ 3 ದಿನದಿಂದ. ಹಿಟ್ಟಿಲ್ಲ ಏನಿಲ್ಲ. ಮುದ್ದೆ ಮಾಡೋಣ ಅಂದರೆ ಚಪಾತಿ ಮಾಡಿದರೆ ಮಾವ ಗ್ಯಾಸ್ಟ್ರಿಕ್ಕು ಗ್ಯಾಸ್ಟ್ರಿಕ್ಕು ಅಂತಾರೆ. ಏನು ಮಾಡೋಣ ಹೇಳ್ರಿ ಈಗ? ಅನ್ನ ಮಾಡಿ ಒಂದಿಟ್ಟು ಏನನ ತಿಳಿಸಾರ ಏನನ ಮಾಡೋಗವ, ಉಂಡ್ರಾತತ್ಲಾಗೆ. ಒಂದಿನದಲ್ಲ ಕಾಪ್ರ ಇದ್ದದ್ದೇ ಜೀವನ. ಒತ್ತೊತ್ತಿಗೆ ಒಳ್ಳೊಳ್ಳೇದು ಊಟ ಬೇಕಂದ್ರೆ ಹೆಂಗಾಗ್ತತೆ? ಹಿಟ್ಟು ಹಾಕ್ಸ್ಕೊಂಬಂದ್ರಾತು ಹೋಗಿಲ್ಲಿ. ಸಂಜೆ ಕಡೆ ಹೋಗಿ ಹಾಕ್ಸ್ಕೊಂಬರ್ತಾನೆ ಅವ್ನು, ಬರ್ತಾನೆ. ಹೇಳ್ತೀನಿ, ಹಾಕ್ಸ್ಕೊಂಬರ್ತಾನೆ. ಈಗ ಏನನ್ನ ಮಾಡೋಗ ಒಂದಿಟ್ಟು ಸುಮ್ಮನೆ. ಟಮಟೆನೂ ಇಲ್ಲ ಕಣ್ರತೆ. ಟಮಟೆನಿಂದ ಸಾರು ಮಾಡೋಣ ಅಂತಂದರೆ ಈಗ ಚಿತ್ರಾನ್ನ ಮಾಡ್ಬೇಕು ನೋಡ್ರಿ ಅಷ್ಟೇ. ನೀವು ಚಿತ್ರಾನ್ನ ತಿಂತೀರಾ ಇಲ್ಲ? ಏ ಅದೇನು ಚಿತ್ರಾನ್ನವ, ಓ ಏನನ್ನ ಒಂದಿಟ್ಟು ಸಾರು ಮಾಡೋಗವ. ಆ ಚಿತ್ರಾನ್ನ ಗಂಟ್ಲಿಗೆ ಸಿಕ್ಕಂತತೆ, ಎದ್ದಿ ಗಡ್ರದಂಗೆ ಆಗ್ತತೆ. ಇಲ್ಲಾಂದ್ರೆ ಸುಮ್ಮನೆ ಸೊಪ್ಪು ಐತೆ ಹೊಲ್ದಾಗೆ, ಹೋಗಿ ಸೊಪ್ಪು ನನ್ನ ಕಿತ್ಕೊಂಬರ್ತೀನಿ ಅಡ್ಡಾಡ್ಕೊಂಡು. ಅವ್ನ ಮಂಜುನ ಕರೀಲಿ, ಏನು ಮಾಡ್ತಾನೆ ಅವ್ನ ಮಂಜ ಒಳಗೆ? ಅವ್ನ ಮಂಜ ಒಳಗಡೆ ಬೆಂಕಿ ಕಾಸ್ಕೊಂತ ಕುತ್ಕೊಂಡಿದ್ದಾನತ್ತೆ ಒಲೆ ಮುಂದೆ. ಕರೀಲಿ ಅವನನ್ನ. ಹೋಗಿ ಇಬ್ರು ಹೋಗಿ ಕಿತ್ಕೊಂಬರ್ತೀವಿ ಸೊಪ್ಪನ್ನ. ಒಂದಿಟ್ಟು ಸೊಪ್ಪಿನ ಸಾರು ಮಾಡಿ ಅನ್ನ ಮಾಡಂತೆ, ಚೆನ್ನಾಗಿರ್ತತೆ. ಸೊಪ್ಪಿನ ಸಾರು ಅನ್ನ ಉಂಡ್ರಾತು, ಚೆನ್ನಾಗಿರ್ತತೆ. ಅದಕ್ಕೊಂದಿಷ್ಟು ಏನನ್ನ ಹಪ್ಳ ಸಂಡಿಗೆ ಏನನ್ನ ಇದ್ರೆ ಕರಿಯವ, ಚೆನ್ನಾಗಿರ್ತವೆ ಚಳಿಗಾಲದಾಗ ತಿನ್ನಕ್ಕೆ. ಹ್ಞೂ ಆಯ್ತು ಕಣ್ರತೆ, ಕರಿತೀನಿ, ಹೋಗ್ರಿ ಕಿತ್ಕೊಂಬರ್ರಿ ಮತ್ತೆ. ಹಾಂ, ಮಂಜುನ ಕರಿಯವ, ಎಲ್ಲಿದ್ದಾನೆ? ಮಂಜ, ಏ ಮಂಜು, ಏ ಮಂಜು, ಬಾರೋ, ನಿಮ್ಮ ಅಜ್ಜಿ ಕರಿತೈತೆ. ಹೊಲಕ್ಕೆ ಹೋಗಿ ಸೊಪ್ಪಂತ ಕಿತ್ಕೊಂಬರ್ಬರ್ರಿ. ಅನ್ನ ಸಾರು ಮಾಡಿ ಹಪ್ಪಳ ಸಂಡಿಗೆ ಕರಿತೀನಿ, ಉಂಡ್ರಾತ್ ಎಲ್ಲರೂ.
ಅಯ್ಯೋ, ನಾನೇ ಚಳಿಗ್ ನೋಡ್ತಿದ್ದೀನಿ, ಈ ಅಜ್ಜಿ ಒಳಗ್ ಕರ್ಕೊಂಡು ಹೋಗ್ತಾಳಂತಲ್ಲಪ್ಪ. ಈ ಅಜ್ಜಿಗೆ ಏನಾಗೈತೇನ? ಮಾಡಿದ್ದುಂಡು ಸುಮ್ ಕುತ್ಕೊಂಡ ಬಿಟ್ಟು ತೋ ನಿನ್ನ. ಏನಮ್ಮ, ಬಂದೆ ತಡಿ.
ಹ್ಞೂ ಬಾ, ಅಲ್ಲಿ ನೀನು ನಿಮ್ಮ ಅಜ್ಜಿ ಹೊಲಕ್ಕೆ ಹೋಗಿ ಬರ್ಬರ್ರಿ.
ಏನಮ್ಮ ಕರ್ದಲ್ಲ?
ಮತ್ತೆ ನಾನು ಅನ್ನ ಮಾಡ್ತಿರ್ತೀನಿ, ಅನ್ನ ಮಾಡಿ ಸೊಪ್ಪಿನ ಸಾಂಬಾರು ಮಾಡ್ತೀನಿ. ಹೊಲ್ದಾಗ ಹೋಗಿ ಸೊಪ್ಪು ಕಿತ್ಕೊಂಬರೋಗ್ರಿ ನೀನು ನಿಮ್ಮ ಅಜ್ಜಿ. ಸೊಪ್ಪಿನ ಸಾರು ಮಾಡೋಣ, ಉಂಡ್ರಾತ್ ಎಲ್ಲರೂ, ಬಿಸಿ ಬಿಸಿ ಅದು. ಹ್ಞೂ ನಡಿಯಪ್ಪ, ಒಂದು ಕವರ್ ತಕೊಂಡು ನಡಿ, ಹೋಗಿ ಸೊಪ್ಪು ಕಿತ್ಕೊಂಬರೋಣ ಹೊಲ್ದಾಗೆ. ಚೆನ್ನಾಗಿ ಬೆಳ್ದತ್ತಂತೆ, ನಿಮ್ಮ ಅಜ್ಜಿ ಹೇಳ್ತಿತ್ತು ನಿನ್ನೆ.
ಅಯ್ಯಯ್ಯ, ಅದೇ ಈ ಚಳಿಗೆ ಹೆಂಗಜ್ಜಿ ಹೋಗೋದು? ಈ ಚಳಿ ಬಂದತೆ, ನೀನ್ ನೋಡಿದ್ರೆ ಈ ಚಳಿಗೆ ಹೋಗಿ ಸೊಪ್ಪು ಕಿತ್ಕೊಂಬರೋಣ ಅಂತ ಹೇಳ್ತೀಯಲ್ಲ. ತೋ ಅಮ್ಮ, ಏನನ ಒಂದಿಟ್ ಬೇರೆ ಮಾಡ ಮತ್ಲೆಗೆ. ಈ ಚಳಿಗೆ ಯಾರು ಹೋಗ್ತಾರೆ? ಮಳೆ ಬೇರೆ ಹಿಡ್ಕೊಂತತೆ ಆಮೇಲೆ. ಅಜ್ಜಿ, ನಾನ್ ಬರಲ್ಲ ಕಣಜ್ಜಿ, ಅಷ್ಟೇ ನೀನೇ ಹೋಗ್ಬೇಕಿದ್ರೆ.
ಅಯ್ಯಯ್ಯೋ, ಇದಿನ್ನೆಲ್ಲಿ ಚಳಿದ್ದಿದ್ದಿತ್ತು? ಹಾಂ, ನೋಡಿಲ್ಲ ನಾನು ಹೆಂಗಿದ್ದೀನಿ, ಗುಂಡ್ಕಲ್ಲ ಇದ್ದಂಗ. 60 ವರ್ಷ ಆದ್ರೆ ನೀನಿನ್ನ ಈ ವಯಸ್ಸಿಗೆ ಹಿಂಗೆ ಮಾಡಿದ್ರೆ ಹೆಂಗಪ್ಪ ಮೊಮ್ಮಗನೇ? ಏನಾಗಲ್ಲ ಬಾ. ಸ್ವೆಟರ್ ಹಾಕೊಂಡಿದೀಯಾ, ಟೋಪಿ ಹಾಕೊಂಡಿದೀಯಾ, ಇಷ್ಟು ಚಳಿ ಹಾಕತ್ತಂದ್ರೆ ಹೆಂಗೆ ಹೇಳು? ಬಾ ಇಲ್ಲಿ, ಹೋಗಿ ಬೇಗ ಸರ್ನ ಕಿತ್ಕೊಂಬಂದ್ಬಿಡೋಣ, ಆಮೇಲೆ ಕುತ್ಕೊಂತ ಬೆಂಕಿ ಮುಂದೆ ನೀನು.
ಏ, ಹೋಗಜ್ಜಿ ಅತ್ತೆ, ನಾನ್ ಬರಲ್ಲ ಏನಿಲ್ಲ, ಹೋಗಿ ಕಿತ್ಕೊಂಡ್ ಬರೋಗತ್ತೆ ನೀನೆ. ಅಮ್ಮ, ಏನ ನೀನು ಈ ಮಳೆಗೆ ಹೊಲಕ್ ಹೋಗಂತ ಹೇಳ್ತೈತಲ್ಲಮ್ಮ ಅಜ್ಜಿ. ಏನನ ಒಂದಿಟ್ಟು ಉಣ್ಣಕ್ ಮಾಡೋಗ ಮತ್ತೆ ಬೇರೆದು.
ಹ್ಞೂ, ಬೇರೆದ್ ಮಾಡಕ್ಕೆ ಹಿಟ್ಟು ಹಾಕ್ಸ್ಕೊಂಬಂದು ಇಟ್ಟಿದೆಯಲ್ಲ, ಬಾರಪ್ಪ ಜಿನ್ನೆಗೆ ಹೋಗಿ. ಆ ಕಾಳು ಮಾಡಿಟ್ಟು 3 ದಿನ ಆತು. ಯಾರನ್ನ ಜಿನ್ನಿಗೆ ಹೋಗಿ ಬರಂಗಿದಾರ ಹೇಳಿ ನೋಡೋಣ. ನಾನೇ ಹೋಗ್ಬೇಕು ಹೋದ್ರೆ. ಹೋಗಿ ಸುಮ್ಮನೆ ಆ ಅಜ್ಜಿ ಜೊತೆ ಹೋಗಿ ಕಿತ್ಕೊಂಬರೋಗಿಲ್ಲಿ ಸೊಪ್ಪನ್ನ. ಭಾಳ ದಿನ ಆತು ನಾನು ಸೊಪ್ಪಿನ ಸಾರು ಉಂಡ. ಉಣ್ಣನ್ರಿ ಎಲ್ಲರೂ. ಹ್ಞೂ, ಹೋಗಿ ಕಿತ್ಕೊಂಬರ್ರಿ ನೀವು. ನಾನು ಅನ್ನಕ್ಕೆ ಇಡ್ತೀನಿ. ಒಂದು ಸ್ವಲ್ಪ ಅಡುಗೆ ಮನೆ ಕೆಲಸ ಐತೆ, ಕಸ ಗಿಸ ಹೊಡ್ಕೊಂಡು ಮುಸ್ರೆ ತೊಳೆಯೋದೆ, ಮುಸ್ರೆ ತೊಳ್ಕೊಂಡು ಅನ್ನ ಮಾಡ್ತೀನಿ, ಬರ್ರಿ ಅಷ್ಟೊತ್ತಿಗೆ ಹೋಗಿ.
ಅಜಯ್, ಸ್ವಲ್ಪ ಅರ್ಥ ಮಾಡ್ಕೊಳಜ್ಜಿ. ಈ ವಯಸ್ಸಿನ ನೀನು ಚಳಿಗಾಲದಾಗೆ ಹೊರಗೆ ಹಿಂಗೆ ಅಡ್ಡಾಡಿದ್ರೆ ಇದು ಆಕತ್ತಜ್ಜಿ, ನೀನು ಚೆನ್ನಾಗಿಲ್ದಂಗ ಆಕತ್ತೆ. ಅದು ಬೇರೆ ಕೈ ಕಾಲು ನೋವಾಗ್ಯಾವ ಅಂತ ಹೇಳ್ತೀಯ. ಅಲ್ಲೆಲ್ಲ ಕೆಸರು ಇರ್ತದ ಕಣಜ್ಜಿ, ಕಾಲೆಲ್ಲ ಇಡಕ್ಕಾಗಲ್ಲ. ಸುಮ್ಮನೆ ಇಲ್ಲೇ ಕುತ್ಕೊಳ್ಳಜ್ಜಿ. ಹೊಲ್ದಾಗ ಏನು ಹೋಗ್ತೀಯ? ಇಲ್ಲೇ ಅಮ್ಮಗೆ ಏನೋ ಹೇಳಿ ಬೇರೆ ಮಾಡಿಸ್ಕೊಂಡು ಉಣ್ಣನ್ರಿ. ಹೊಲ್ದಾಗ ಬೇಡ ಕಣಜ್ಜಿ.
ಏ ಬಾರಪ್ಪ, ಅದಕ್ಕೇನು ಆಗಲ್ಲ. ಇರೋದೊಂದು ದಿವಸ ಹೋಗೋದೊಂದು ದಿವಸ, ಅದಕ್ಕೇನಾಗಂಗೈತೆ? ಆ ಸೊಪ್ಪಿನ ಸಾರು ಉಂಡು ಭಾಳ ದಿನ ಆತು. ನಿಮ್ಮ ಅವ್ವ ಮಾಡಂದ್ರೆ ಹೇಳಿದ್ರೆ ಮಾಡಿಲ್ಲ ಏನಿಲ್ಲ. ಈಗ ಹೋಗಿ ಕಿತ್ಕೊಂಬರಂ ಬೈಲಿ, ಭಾರಿ ಚೆನ್ನಾಗಿರ್ತೈತೆ ಉಣ್ಣಕ್ಕೆ.
ಅಯ್ಯೋ, ಈ ಅಜ್ಜಿ ಬೀಳಕವಲ್ಲಪ್ಪ ದೇವ್ರೇ, ಏನ್ ಮಾಡೋಣ ನಾನು? ನನ್ಗೆ ಚಳಿ ಅಂದ್ರೆ ಚಳಿ ಆಗ್ತೈತೆ. ಒಲೆ ಮುಂದೆ ಕುತ್ಕೊಂಡಿದ್ದ ಆರಾಮಾಗೆ. ಅಜ್ಜಿ, ಅಜ್ಜಿ ಎಲ್ಲೋತು? ಅಜ್ಜನ್ ಕರ್ಕೊಂಡು ಹೋಗ್ ಸುಮ್ನೆ.
ಅಯ್ಯೋ ಅಯ್ಯೋ, ನಿಮ್ಮ ಅಜ್ಜಂದು ಏನಂತ ಹೇಳೋಣಪ್ಪ? ಹಾಂ, ನಿಮ್ಮ ಅಜ್ಜಾಲೆ ಆವಾಗಲೇ ಹೋಗಿ ಅದು ಯಾವ ಅಂಗಡಿ ಮನೆ ಕುತ್ಕೊಂಡದನ ಏನ ಊರ ಮುಂದೆ ಟೀ ಕುಡ್ಕಂತ ಈ ಚಳಿಯಾಗ. ಮನೆಗಿರ್ತೇನನ್ನಪ್ಪ ನಿಮ್ಮ ಅಜ್ಜ. ಒಂದು ಕಾಲು ಒಂದು ಸ್ವಲ್ಪ ಹೊತ್ತು ಮನೆ ನಿಂತ್ಕೊಳಲ್ಲಪ್ಪ ನಿಮ್ಮ ಅಜ್ಜನ ಕಾಲ್ಗಳು. ಏನು ಮಾಡೋಣಪ್ಪ?
ಅಯ್ಯೋ, ಹೌದೇನಜ್ಜಿ, ಅಜ್ಜ ಊರಕ್ ಹೋಗೈತ? ಅಯ್ಯೋ ದೇವ್ರೆ, ನಮ್ಮ ಅಜ್ಜ ನನಗೆ ಹೇಳೇ ಇಲ್ಲಲ್ಲಪ್ಪ. ನಾನು ಹೋಗೋದಾಯ್ತು ಸುಮ್ಮನೆ ಜೊತೆಗೆ. ಹೋಗಿದ್ರೆ ನಾನು ಹೊಲಕ್ಕೆ ಹೋಗತ್ತಪ್ಪ. ಅದು ಅಲ್ಲಿ ಅಂಗಡಿಗೆ ಏನನ್ನ ತಿನ್ಕೊಂಡು ಕುತ್ಕೋಬೋದಾಯ್ತು ನಮ್ಮ ಅಜ್ಜನ ಜೊತೆಗೆ, ನಮ್ಮ ಅಜ್ಜನ್ ಕೊಡ್ಸ್ಕೊಂಡು. ಥೂ, ಈ ಅಜ್ಜಿದ್ ಒಳ್ಳೆ ಕಾಟ ತಪ್ಪ ನನಗೆ, ಹೊಲಕ್ ಬಾ ಹೊಲಕ್ ಬಾ ಅಂತಾರೆ ಈ ಚಳಿಯಾಗೆ. ಅಯ್ಯೋ ದೇವ್ರೆ.
ಹ್ಞೂ, ನಾವು ಬರೋತ್ತಿಗೆ ನಿಮ್ಮವ್ವ ಅನ್ನ ಮಾಡಿರ್ತಾಳೆ, ನಾವು ಬಂದಡಿಗೆ ಸೊಪ್ಪಿನ ಸಾರು ಮಾಡ್ತಾಳೆ. ನಡಿಯಪ್ಪ, ಉಂಡು ಟೀ ಮಾಡ್ಸ್ಕೊಂಡು ಕುಡ್ದು ಟಿವಿ ನೋಡೋಣ ಅಂತ ಕುತ್ಕೊಂಡು. ನೀನಪ್ಪ ಮೊಮ್ಮಗನೇ, ನಡಿ, ಕವರ್ ಇಸ್ಕೊಂಬರೋಗು ನಿಮ್ಮ ಅವ್ವನ್ ತಗಿ ಹೋಗೋಣ.
ಇಸ್ಕೊಂಬರ್ತೀನಿ ಬಾ. ನಡಿ ಹೊರಕ್ಕೆ, ಬರ್ತೀನಿ ನಾನು.
ಹ್ಞೂ ಬಾರಪ್ಪ, ಚಪ್ಪಲಿ ಹಾಕ್ಯಂತಿರ್ತೀನಿ ಹೊರಗೆ, ಇಸ್ಕೊಂಬ ಕವರ್ ಒಂದು.
ಇಸ್ಕೊಂಬರ್ತೀನಿ. ಅಯ್ಯೋ ದೇವ್ರೆ, ಈ ಚಳಿಯಾಗ ಮಳೆಗೆ ಹೆಂಗಪ್ಪ ನಾನು ಹೋಗೋದು? ಥು, ಈ ಅಜ್ಜಿ ಕಾಲ ಸಾಕಾಗ್ಬಿಡತ್ತೆ. ಏನ್ ಮಾಡಕತ್ತೆ, ಹೋಯ್ ಬರ್ತೀನಿ.
ಹ್ಞೂ ನಡಿಯಪ್ಪ ಮೊಮ್ಮಗನೇ, ಕಿತ್ಗ ಗಡಗಡ ಹೋಗೋಣ.
ನಾನಂತೂ ಕೇಳಲ್ಲ ಕಣಜ್ಜಿ, ಕೇಳಂಗಿದ್ರೆ ಕೇಳು, ಇಲ್ಲಾಂದ್ರೆ ಮನೆಗೆ ಹೋಗಂದ್ರೆ ಹೋಗೋಣ ನಡಿ. ನಾನಂತೂ ಕೇಳಲ್ಲಪ್ಪ ಈ ಚಳಿಯಾಗ. ಅದು ಬೇರೆ ಆ ಸೊಪ್ಪನೆ ನೋಡು, ನೀರೆಲ್ಲ ನಿಂತ್ಕೊಂಡವೆ. ನಾನ್ ಕೈ ಇಟ್ಟು ಕೇಳಲ್ಲ ಬಿಡು, ನೀನಾಗಿ ಕಿತ್ಕೊಂಡ್ ಕೊಟ್ರೆ ನಾನು ಹಿಡ್ಕೊಂತೀನಿ, ಇಲ್ಲಾಂದ್ರೆ ಇಲ್ಲ. ನಾನಂತೂ ಕೇಳಲ್ಲಪ್ಪ, ಕೇಳಂಗಿದ್ರೆ ಕೇಳೋಗಜ್ಜಿ. ನಾನ್ ಬಂದಿರೋದು ಹೆಚ್ಚು ಈ ಚಳಿಯಾಗ, ಎಷ್ಟು ಚಳಿ ಆಗ್ತದ ನನಗೆ ಅಂದ್ರಾಗ ಕರ್ಕೊಂಬಂದು ಸೊಪ್ಪು ಕೀಳು ಅಂದ್ರೆ ಹೋಗಜ್ಜಿ ನಿನ್ನ.
ಹ್ಞೂ ಕೇಳಬೇಡ, ನಿಂತ್ಕೊಳ್ಳಪ್ಪ. ಹ್ಞೂ ನೀವೆಲ್ಲ ಮಾಡ್ಕೆ ತಿನ್ನೋರಲ್ಲ ನೀವು. ಹ್ಞೂ ಕುಂತು ತಕ್ಕ ಬರ್ಬೇಕು ಎಲ್ಲದು, ಬಕ್ಕಿ ಮಾಡಿದ್ರೇನೆ ಬರೋದು ಎಲ್ಲ ತಿನ್ನಕ್ಕೆ. ಆ ಕುತ್ಕೊಂಡೇಟಿಗೆ ಬಾ ಅಂದ್ರೆ ಬರಲ್ಲ ಅದು, ತಿಳ್ಕ ಒಂದಿಟ್ಟು. ನಿಮ್ಮ ಅಪ್ಪ ನೋಡಿ ಹೆಂಗೆ ಮಾಡ್ಕೊಂಡ್ ತಿಂತಾನೆ ಹೊಲ್ದಾಗೆ ಮನೆಗೆ, ನೀ ಏನು ಮಾಡ್ತೀಯ ಹೆಂಗೆ ಕತೀಯ. ಹ್ಞೂ ಸರಿ ನಿಂತ್ಕ, ಕಿತ್ಕೊಂಡು ಕೊಡ್ತೀನಿ ಹಿಡ್ಕೋವಂತೆ.
ಆಯ್ತು ಅಜ್ಜಿ, ನೀನೇನ ಮಾತಾಡ್ಬೇಡ ಕಣಜ್ಜಿ, ಸುಮ್ಮನೆ ಕಿತ್ಕೊಂಡ್ ಕೊಡು, ನಾನು ಹಿಡ್ಕೊಂತೀನಿ. ಸುಮ್ಮನೆ ಇಲ್ದವೆಲ್ಲ ಮಾತಾಡ್ಬೇಡ ಕಣ ನೀನು. ಅಜ್ಜಿ ಏನ್ ಮಾತಾಡ್ತದಪ್ಪ?
ಈಗಿನ ಮಕ್ಕಳು ಏನು ಮಕ್ಕಳಪ್ಪ, ಎಲ್ಲ ಹಿಂದಕ್ಕೆ ತಿರುಗಿ ಮಾತಾಡಂಗಾಗ್ಬಿಡಿದಾರೆ. ನಮ್ಮ ಕಾಲ್ದಾಗ ನಾವು ಹಿಂಗೆ ಉಸಿರು ಬಿಡ್ತಿರ್ಲಿಲ್ಲ ನಮ್ಮ ಅಪ್ಪ ಅಮ್ಮಗೆ. ಈಗಿನ ಮಕ್ಕಳು ಅಯ್ಯಯ್ಯೋ ಕೇಳ್ಬೇಕಿಲ್ಲ.
ಓ, ಎಷ್ಟು ಜೋರಾಗಿ ಒಯ್ದ್ಬಿಡುತ್ತಲ್ಲಪ್ಪ ಈ ಸೊಪ್ಪು. ಅಜ್ಜಿ ಸುಮ್ಮನೆ ಕಿತ್ತು ಸಂತೆಗೆ ಮಾರ್ಬೇಕಣಜ್ಜಿ, ದುಡ್ಡಾರ ಬರ್ತತೆ. ಇಷ್ಟೊಂದು ಮನೆಗೆ ಉಣ್ಣಕ್ಕಾಗ್ತತೆ ನಾವು.
ಹ್ಞೂ ಕಣಪ್ಪ, ಅದು ಮಾರಕ್ಕೆ ಹಾಕಿರೋದು.
ಅಜ್ಜಿ ಇದು ಚಳಿ ಬರ್ತದಲ್ಲ, ಅವಾಗ ಕಿತ್ಕೊಂಡ್ ಕೊಡಜ್ಜಿ, ನಾನು ಸಂತೆಗೆ ತಗೊಂಡೋಗಿ ಮಾರ್ಕೊಂಡ್ ಬರ್ತೀನಿ ಸುಮ್ಮನೆ.
ಓಹೋ ಬಾರಿ ಬಿಡ ಮೊಮ್ಮಗನೇ ನೀನು, ಅದನ್ನ ಮಾರಕ್ಕೆ ಕಣಪ್ಪ ಹಾಕಿರೋದು. ಮಳೆ ಹಿಡ್ಕೊಂಡತ್ತಲ್ಲ, ಅದಕ್ಕೆ ನಿಮ್ಮ ಅಪ್ಪ ಸುಮ್ಮನೆ ಇದ್ದಾನೆ, ಇಲ್ಲಾಂದ್ರೆ ಕಿತ್ಕೊಂಡೋಗಿ ಸಂತೆಗೆ ಮಾರ್ಕೊಂಬರ್ತಿದ್ದ. ಅದನ್ನ ಇಲ್ಲಾಂದ್ರೆ ಯಾಕೆ? ಅಯ್ಯೋ ಪಾಪ ಭಾಳ ಇಷ್ಟು ದಿನಕ್ಕೆ ಇವತ್ತಿಗೆ ಬಂದ್ಬಿಡತ್ತೆ ಹೊಲ್ದಾಗ ಕೆಲಸ ಮಾಡ್ಬೇಕು ಅನ್ನೋದು ಈ ಗನಂದಾರಿಗೆ. ಹ್ಞೂ ಸಾಕು ಬಿಡು, ನೀನು ಮಾಡಿರೋದ್ರಾಗ ಆಟ ಐತೆ. ಸಂತೆಗೆ ಮಾರ್ಕೊಂಬರ್ತಾನೆ ನನ್ನ ಸೊಪ್ಪನ್ನ ಸಂತೆಗೆ. ಓ ಅಲ್ಲಿ ಮನೆಯಿಂದ ಬಂದು ಇಲ್ಲಿ ಸೊಪ್ಪು ಕಿತ್ಕೊಂಬಾರು ಅಂದ್ರೆ ಬರಲ್ಲ, ಇನ್ನು ಕಿತ್ಕೊಂಡೋಗಿ ಸಂತೆಗೆ ಮಾರ್ತಾನೆ ನನ್ನ ಸಂತೆಗೆ.
ಮಾಡ್ತೀನಿ ಕಣಜ್ಜಿ, ನೀನ್ ಯಾಕಜ್ಜಿ ಹಂಗ್ ಮಾತಾಡ್ತೀಯ? ನಾನೇನ್ ಮಾಡಲ್ಲ ಅನ್ಕೊಂಡ್ಬಿಟ್ಟಿದ್ಯಲ್ಲ ಕೆಲ್ಸನ. ಕಿತ್ಕೊಂಡ್ ಕೊಡು ನೋಡು ಹೆಂಗ ಮಾರ್ಕೊಂಬತ್ನಿ, ದುಡ್ಡು ಮಾಡ್ಕೊಂಬತ್ನಿ ಅಂತ. ಸುಮ್ನೆ ಏನೇನೋ ಮಾತಾಡ್ಬಾರ್ದು ಕಣಜ್ಜಿ, ಗೊತ್ತಿಲ್ದಲೆ. ನನಗೂ ಬರ್ತೈತೆ ವ್ಯಾಪಾರ ಮಾಡಕ್ಕೆ.
ಹ್ಞೂ ಹೌದು ತಗೊಳಪ್ಪ, ಚೆನ್ನಾಗಿ ವ್ಯಾಪಾರ ಮಾಡ್ತೀಯ. ಮೊನ್ನೆ ತಗೊಂಬಂದಿದ್ದಲ್ಲ ಹ್ಞೂ ಅಂಗಡಿಗೆ ಯಾತದ್ದು ಹೊತ್ಕೊಂಡು ಚೇಂಜ್ ಇಸ್ಕೊಂಡಂಗೆ.
ಬಿಡಜ್ಜಿ, ಅದನ್ನೇ ಇದ್ ಮಾಡ್ತೀಯಲ್ಲ ಜಿ. ಅವತ್ತೇನೋ ಒಂದಿಟ್ಟು ನನಗೆ ಲೆಕ್ಕ ಬರ್ಲಿಲ್ಲಪ್ಪ, ಕನ್ಫ್ಯೂಸ್ ಆತು. ಅದಕ್ಕೆ ಚೇಂಜ್ ಕರೆಕ್ಟ್ ಆಗತ್ತೆ ಅನ್ಕೊಂಡು ಹಂಗ ಬಂದಿದ್ದೆ. ಅದನ್ನೇ ಇದು ಮಾಡ್ತೀಯಲ್ಲ ಜಿ, ಬಿಡಜಿ ಹೋಗ್ಲಿ.
ಭಾರಿ ಚೆನ್ನಾಗಿ ಬಂದ್ಬಿಡತ್ ಕಣಪ್ಪ ಮೊಮ್ಮಗನೇ ಸೊಪ್ಪು. ನಿಮ್ಮ ಅಪ್ಪಗೆ ಹೇಳ್ಬೇಕು, ಮತ್ತೆ ಮಳೆಗೆ ಹಿಡ್ಕೊಂಡು ಕೊಳ್ತು ಗಿಲ್ತು ಓದಿತ್ತು ಗಡಗಡ ಒಂದಿಟ್ಟು ಬಿಸಿಲಾದಟ್ಟಿಗೆ ಕೊಯ್ದು ಸಂತೆಗೆ ಮಾರ್ಕೊಂಬಾರಪ್ಪ ಅಂತ.
ಹ್ಞೂ ಕಣಜಿ, ಹೌದು. ಸುಮ್ಮನೆ ಕೊಳತ್ರೆ ಎಲ್ಲ ವೇಸ್ಟ್ ಆಗ್ತತೆ, ಹೊಲ್ದಾಗೆ ದುಡ್ಡು ಬರ್ದಂಗ ಆಕತೆ.
ಅಲ್ಲಲ್ಲಲ್ಲ, ಏನು ನಿಂಗಜ್ಜಿ, ಮೊಮ್ಮಗನ ಕರ್ಕೊಂಡು ಸೊಪ್ಪು ಕಿತ್ಕೊಳಕ್ ಬಂದ್ಬಿಡಿದೀಯಾ ಈ ಚಳಿಯಾಗೆ?
ಹ್ಞೂ ಮಾರಪ್ಪ, ಮನೆಗೆ ಅನ್ನ ಮಾಡಿದ್ಲು ನನ್ನ ಸೊಸೆ ಸಾಂಬಾರು ಮಾಡೋಕ್ಕೆ. ಟಮಟೆ ಹಣ್ಣು ಎಲ್ಲ ಖಾಲಿ ಆಗಿದಾವೆ ಕಣಪ್ಪ, ಸಂತೆ ಮಾಡಿಲ್ಲ ಏನಿಲ್ಲ ಈ ವಾರ. ಅದಕ್ಕೆ ಸೊಪ್ಪು ಕಿತ್ಕೊಂಬರ್ತೀನಿ ಸಾರು ಮಾಡವ ಅಂತೇಳಿ ಬಂದೆ, ಕಿತ್ಕೊಂಡು ಹೋಗೋಣ ಅಂತ. ಏನು ಮಾಡೋಕ್ಕಾಗತ್ತಪ್ಪ, ಒಂದಿನದ್ದೇನಪ್ಪ ಈ ಕಾಪ್ರ ಜೀವನ ಹೇಳಿ ನೋಡೋಣ. ಮಾಡಿದ್ದ ಒತ್ತೊತ್ತಿಗೆ ಬೇಕು ಅಂದರೆ ಹೆಂಗಾಕತ್ತೆ ಹೇಳಪ್ಪ. ಮಾಡಿರೋದನ್ನ ತಿನ್ಬೇಕು, ಇರೋದನ್ನ ತಿನ್ಬೇಕು ಅಷ್ಟೇ ಕಣಪ್ಪ. ಅದೇ ಬೇಕು ಇದೇ ಬೇಕಂದ್ರೆ ಹಾಕದೇನು ಹೇಳಪ್ಪ ಮಾರಪ್ಪ ಜೀವನ.
ಅಲ್ಲ, ಅದು ಹೆಂಗೆ ಆಕತ್ತಜ್ಜಿ, ಇರೋದನ್ನ ತಿನ್ಕೋಬೇಕು. ಅದೇ ಬೇಕು ಇದೇ ಬೇಕಂದ್ರೆ ಹೆಂಗಾಗ್ತದೆ ಹೇಳಿ ನೋಡೋಣ. ಅಲ್ಲ, ಅದು ಸರಿ, ಅದು ಬಿಟ್ಟು ಈ ಚಳಿಯಾಗಿ ಇಷ್ಟೊಂದು ಇದ್ರಾಗೆ ನೀನು ಹೊಲ್ದಕ್ಕೆ ಬಂದೀಯಲ್ಲ ಅಜ್ಜಿ ಅಡ್ಡಾಡಿಕೆ ಅಂತ ಮೊಮ್ಮಗನ ಕರ್ಕೊಂಡು. ಹಾಂ, ಅಜ್ಜನ ಇಲ್ಲ ನಿನ್ನ ಮಗನ್ನ ಕಳಿಸಿದ್ರೆ ಕಿತ್ಕೊಂಬರೋರಪ್ಪ. ನೀನು ಬಂದಿದೆಯಲ್ಲ ಅಜ್ಜಿ, ನಿನ್ನ ಮನೆಗಿರೋ ಬಿಟ್ಟು ಈ ಚಳಿಯಾಗೆ.
ಮಾರಪ್ಪಣ, ನೀನು ಹೇಳಪ್ಪ. ನಮ್ಮಜ್ಜಿ ಈ ಚಳಿ ಹೋಗೋದ್ ಬೇಡ ಅಂತ ಹೇಳಿದ್ರು ಕರ್ಕೊಂಬಂದಿದ್ದಾಳೆ. ನನಗಂತೂ ತಡ್ಕಣಕ್ಕಾಗಂಗಿಲ್ಲ ಈ ಚಳಿನ. ಸ್ವೆಟರ್ ಹಾಕಿ ನೀನು, ಟೋಪಿ ಹಾಕಿ ನೀನು, ಹಂಗಾದ್ರೂ ಎಷ್ಟು ತಗೊಂಡ್ ಚಳಿ ಐತೆ. ಈ ಅಜ್ಜಿ ಇಂಥರ ಸೊಪ್ಪು ಕಿತ್ಕೊಂಡೋಗೋಣ ಸೊಪ್ಪು ಕಿತ್ಕೊಂಡೋಗೋಣ ಅಂತ ಪೀಡ್ಸಿ ಪೀಡ್ಸಿ ಕರ್ಕೊಂಬಂದಳು ನೋಡಪ್ಪ ಮಾರಪ್ಪಣ. ಮನೆ ಏನು ಇಲ್ಲ ಅನ್ನಂಗ್ ಮಾಡ್ತಾಳೆ ಇವಜ್ಜಿ ಉಣ್ಣಕ್ ಮಾಡಕ್ಕೆ.
ಹೆಂಗ ಬಂದಿದ್ದೀರ, ಕಿತ್ಕೊಂಡು ಹೋಗ್ರಪ್ಪ, ಏನು ಮಾಡೋಕ್ಕಾಗತ್ತೆ ಮಂಜ.
ಏನು ಮಾರಪ್ಪ, ಯಾಕೆ ನೀನು ಈ ಕಡೆ ಕಡ್ಡಾಡಿಗೆ ಅಂತ ಬಂದ್ಬಿಟ್ಟಿದೆಯಲ್ಲಪ್ಪ?
ಏ ಇಲ್ಲ ಕಣ್ಣಿಂಗಜ್ಜಿ, ಹಿಂಗೆ ತೋಟದ ಕಡೆಗೆ ಕಾಯಿ ಪಾಯಿ ಬಿದ್ದಿರ್ತಾವಲ್ಲ, ಈ ಹೊಲ ಹುಡುಗರು ಇರ್ತವಲ್ಲ, ಬಂದು ಅಡ್ಡಾಡ್ಕೊಂಡು ಆ ಕಾಯಿಗೋಸ್ಕರ ಬೇಲಿ ಎಲ್ಲ ಹಾಳು ಮಾಡಿಬಿಡ್ತಾರೆ ಕಣಜ್ಜಿ. ಅದಕ್ಕೆ ಅಡ್ಡಾಡ್ಕೊಂಡು ಹೋಗೋಣ ಅಂತ ಬಂದೆ. ನೀವು ಕಂಡ್ರಲ್ಲ, ಅಯ್ಯೋ ಯಾಕೆ ಇವರಿಬ್ಬರು ಬಂದಿದ್ದಾರೆ ಅಜ್ಜಿ ಮೊಮ್ಮಗ ಅಂತೇಳಿ ಮಾತಾಡ್ಸೋಣ ಅಂತ ಬಂದೆ ನೋಡು.
ಹ್ಞೂ, ಒಳ್ಳೇದಾತ್ ಬಿಡಪ್ಪ. ಈ ಹೊಲ ಹುಡುಗರು ಕಣಪ್ಪ, ಏನು ಮಾಡ್ತೀಯ, ಯಾರಿಗಂತ ಹೇಳಕ್ಕಾಗ್ತತೆ ಹೇಳಪ್ಪ. ನಮ್ಮ ಹೊಲಕ್ಕೆ ನಾವೇ ಬೇಲಿ ಹಾಕ್ಯಂಡ್ರು ಊರವ್ರು ಸುಮ್ಮನಿರಲ್ಲ ನೋಡಪ್ಪ. ಹಾಂ.
ಅಜ್ಜಿ, ನನ್ ಚಳಿ ಆಗ್ತದ ಬಾರಜಿ, ಸಾಕು ಹೋಗೋಣ. ಬಿಟ್ರೆ ನೀನ್ ಇಲ್ಲೇ ಇರಂಗಿದೀಯಾ?
ಏ ಇಲ್ಲ ತಡಿಯಪ್ಪ, ಆತು ಹೋಗೋಣ.
ಅಜ್ಜಿ ಒಂದಿಟ್ಟು ಕಿತ್ಕೊಂಡು ನಡೀರಜ್ಜಿ ಮನೆ ಕಡೆಗೆ, ಏನು ಮಾಡ್ತೀರಾ, ಇರೋದು ಮಾಡ್ಕೊಂಡು ತಿನ್ನು ಹೋರತ್ತೆ. ಈ ಚಳಿಗಾಲದಾಗೆ ಈ ಹೊಲ್ದಾಗ ಬರೋಕ್ಕಾಗಲ್ಲ ಏನಿಲ್ಲ. ಮತ್ತೆ ಶೀತ ತಲೆನೋವು ಬಂದು ಮಲ್ಕಂಡಿಯ ಹಾಸ್ಗೆ ಹಿಡ್ಕಂಡಿಯ, ಸುಮ್ಮನೆ ಹೋಗತ್ಲಾಗೆ ಗಡಗಡ ಒಂದಿಟ್ಟು ಕಿತ್ಕೊಂಡು.
ಹ್ಞೂ ಸರಿ ಕಾಣ್ಬಿಡಪ್ಪ, ಆಯ್ತು ಹೋಗ್ತೀವಿ.
ಹಾಂ ಸರಿ, ನಾನು ಬರ್ತೀನಿ ಕಣಜ್ಜಿ. ಅಲ್ಲೊಂದೆರಡು ಕಾಯಿ ದುಣ್ಗಾಕಿ ಬಂದಿದ್ದೀನಿ, ಅವನ್ನ ಅಲ್ಲಿ ತೋಟದ ಮನೆಗೆ ವಸ್ತು ಹೋಗ್ತೀನಿ. ಬರೋದೇನಪ್ಪ ಮಂಜಣ್ಣ?
ಹ್ಞೂ ಸರಿ ಆಯ್ತು, ಹೋಗಿ ಬರೋಣ. ನಾವು ಹೋಗ್ತೀವಿ ಈಗ ಮನೆ ಕಡೆಗೆ. ಇಲ್ಲಿ ಯಾರು ಇರ್ತಾರೆ, ಹೋಗೋಣ ನಿನ್ನ ಜೊತೆಗೆ.
ಹ್ಞೂ ಸರಿ ಆಯ್ತು ಕಣಪ್ಪ, ಹೋಗು ನಿಮ್ಮ ಅಜ್ಜಿ ಕರ್ಕೊಂಡು.
ಅದೇ ಬಾರಜಿ, ಸಾಕತ್ಲಾಗೆ ಎಷ್ಟು ಕಿತ್ಕೊಂತೀಯ ಅತ್ಲಾಗೆ ನಿನ್ನ.
ಹ್ಞೂ, ಆತ್ ಕೊಳ್ಳಪ್ಪ, ಕವರ್ನಾಗ ಹಾಕ್ಯಾ ಹೋಗೋಣ.
ಹ್ಞೂ, ಕೊಡಜಿ, ನಾನು ಹಿಡ್ಕೊಂತೀನಿ.
ಹ್ಞೂ, ತಗೊಳಪ್ಪ, ಹಿಡ್ಕ, ಹೋಗೋಣ ನಡಿ. ಮುಂದೆ ಸೊಪ್ಪು ಭಾರಿ ಚೆನ್ನಾಗಿ ಬಂದ್ಬಿಡತ್ತೆ, ಹೇಳ್ಬೇಕು ಮಗಗೆ ಹೋಗಿ ಕೊಯ್ಕೊಂಡು ಸಂತೆಗೆ ಹೋಗಿ ಮಾರ್ಕೊಂಬರಪ್ಪ, ದುಡ್ಡನ್ನ ಹಾಕತೆ ಮತ್ತು ಕೊಳತೋಗತೆ ಅಂತ.